ಡಾಲರ್ ಎದುರು ರೂಪಾಯಿ ಮೌಲ್ಯ ಇತ್ತೀಚೆಗೆ ದಾಖಲೆಯ ಎಂಬತ್ತೇಳು ಪಾಯಿಂಟ್ ಐದು ಸೊನ್ನೆ ಮಟ್ಟ ಮುಟ್ಟು ಹೋಗಿತ್ತು. ಈಗ ಅದು ಎಂಬತ್ತೈದು ಮಟ್ಟಕ್ಕಿಂತ ಕೆಳಗಡೆ ಬಂದಿದೆ. ಅಮೆರಿಕಾದ ಒಂದು ಡಾಲರ್ನ ಬೆಲೆ ಬರೋಬ್ಬರಿ ಎಂಬತ್ತೈದು ರೂಪಾಯಿ ಇದೆ. ಅದೇನೇ ಇರಲಿ, ಶತಮಾನದ ಹಿಂದೆ ಭಾರತದ ಕರೆನ್ಸಿ ಮೌಲ್ಯ ಇಷ್ಟು ಕಡಿಮೆ ಇರಲಿಲ್ಲ. ಕುತೂಹಲ ಅಂದ್ರೆ ಅಮೆರಿಕದ ಡಾಲರ್ಗಿಂತಲೂ ಭಾರತದ ರೂಪಾಯಿ ಮೌಲ್ಯ ಹೆಚ್ಚಿತ್ತು. ಸರಿಯಾಗಿ ನೂರು ವರ್ಷದ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಒಂದ್ ರೂಪಾಯಿಗೆ ಡಾಲರ್ ಮೌಲ್ಯ ಹತ್ತಿತ್ತು. ಆದ್ರೆ ಒಂದ್ ರೂಪಾಯಿಯು ಹತ್ತು ಡಾಲರ್ಗೆ ಸಮ ಇತ್ತು. ನಂತರ ಕ್ರಮೇಣವಾಗಿ ಡಾಲರ್ ಮೌಲ್ಯ ಹೆಚ್ಚುತ್ತಾ ಬಂತು. ಅತ್ತ ಡಾಲರ್ ಬಲಗೊಳ್ತಾ ಹೋದ್ರೆ ರೂಪಾಯಿ ಮೌಲ್ಯ ಕ್ಷೀಣಗೊಳ್ತಾ ಹೋಯ್ತು. ಹೀಗಾಗಿ ಡಾಲರ್ ಎದುರು ರೂಪಾಯಿ ಮೌಲ್ಯ ಎರಡು ವೇಗದಲ್ಲಿ ಇಳಿಮುಖವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಬ್ರಿಟಿಷ್ ಆಳ್ವಿಕೆಯಲ್ಲಿತ್ತು. ಹತ್ತೊಂಬತ್ತನೇ ಶತಮಾನದವರೆಗೂ ಬ್ರಿಟನ್ ವಿಶ್ವದ ಶಕ್ತಿಶಾಲಿ ಆರ್ಥಿಕತೆ ಅನಿಸಿತ್ತು. ಭಾರತದ ರೂಪಾಯಿ ಬ್ರಿಟಿಷ್ ಪೌಂಡ್ ಕರೆನ್ಸಿಗೆ ಜೋಡಿತವಾಗಿತ್ತು. ಈ ಕಾರಣದಿಂದ ಡಾಲರ್ ಎದುರು ರೂಪಾಯಿ ಬಲವಾಗಿಯೇ ಇತ್ತು. ಎರಡು ವಿಶ್ವ ಮಹಾಯುದ್ಧಗಳಾದ ಮೇಲೆ ಬ್ರಿಟನ್ ಸೇರಿದಂತೆ ಐರೋಪ್ಯ ದೇಶಗಳ ಆರ್ಥಿಕತೆ ಮಂದಗೊಳ್ತು. ಇನ್ನೊಂದ್ ಕಡೆ ಅಮೆರಿಕ ದೊಡ್ಡ ಆರ್ಥಿಕತೆಯಾಗಿ ನಿಂತ್ಕೊಳ್ತು. ಇಪ್ಪತ್ತನೇ ಶತಮಾನದಲ್ಲಿ ಅಮೆರಿಕ ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂತು. ರಷ್ಯಾ ಬಿಟ್ರೆ ಬೇರೆ ಯಾವ ದೇಶವೂ ಅಮೆರಿಕಾದ ಸಾಟಿಗೆ ಬರಲಾಗ್ಲಿಲ್ಲ. ಅಮೆರಿಕಾದ ಡಾಲರ್ ವಿಶ್ವದ ರಿಸರ್ವ್ ಕರೆನ್ಸಿ ಆಯಿತು. ಮತ್ತೊಂದು ಸಂಗತಿ ಅಂದ್ರೆ ಆಗ ಬ್ರಿಟನ್ ಪೌಂಡ್ ಬೆಳ್ಳಿ ಜೊತೆ ಜೋಡಿತವಾಗಿತ್ತು. ಅಮೆರಿಕಾದ ಡಾಲರ್ ಕರೆನ್ಸಿಯು ಚಿನ್ನದ ಜೊತೆ ಜೋಡಿತ ಆಗಿತ್ತು. ಇದು ಡಾಲರ್ ಮೌಲ್ಯವರ್ಧನೆಗೆ ಮತ್ತೊಂದು ಕಾರಣ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.